ಕುವೆಂಪು ಸ್ವಸಹಾಯ ಸಂಘದ ಅಧ್ಯಕ್ಷರಾದ ಚಂದ್ರೇಗೌಡರಿಂದ ಕರೋನಾ ಸಮಯದಲ್ಲಿ ಸಂಕಷ್ಟಕ್ಕೆ ಸಿಲುಕಿದ ಜನರಿಗೆ ನೆರವಾದರು. 2500ಕ್ಕಿಂತ ಹೆಚ್ಚು ಜನರಿಗೆ ಮೆಡಿಸನ್, ವ್ಯಾಕ್ಸಿನ್ ನೆರವಾಗಿ ಹೋಟೆಲ್ ಹಾಗೂ ಅಂಗಡಿ ಮುಂಗಟ್ಟುಗಳು ಲಾಕ್ಡೌನ್ನಿಂದಾಗಿ ತೆರೆಯಲಿಲ್ಲ. ಇವರ ಕಷ್ಟವನ್ನು ಅರ್ಥ ಮಾಡಿಕೊಂಡು ಪ್ರತಿದಿನ 200 ಜನಕ್ಕೆ ಮಧ್ಯಾಹ್ನ ಹಾಗೂ ರಾತ್ರಿ ಊಟ 60 ದಿನಗಳ ಕಾಲ ನೆರವೇರಿಸಿದರು. ಇದರ ಜೊತೆಗೆ 2500ಕ್ಕೂ ಹೆಚ್ಚು ದಿನಸಿ ಕಿಟ್ಗಳನ್ನು ವಿತರಿಸಿದ್ರು ಹಾಗೂ ಕಡುಬಡ ಮಕ್ಕಳಿಗೆ, ಸರ್ಕಾರಿ ಶಾಲಾ ಮಕ್ಕಳಿಗೆ ಶಾಲಾ ಕರಣಿಗಳನ್ನು ವಿತರಿಸಿದರು.
ಪ್ರತಿಯೊಂದು ಲೈನಲ್ಲೂ ಒಂದೊಂದು ಅರ್ಥ ಇದೆ ಹಾಡಲ್ಲಿ. ಒಳಿತು ಮಾಡು ಮನುಸ, ನೀರು 3 ದಿವಸ. ಒಳಿತು ಮಾಡು ಮನುಸ, ನೀರು 3 ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಸ, ನೀರು 3 ದಿವಸ. ಒಳಿತು ಮಾಡು ಮನುಸ, ನೀರು 3 ದಿವಸ. ದಿನದ ಸಂತೆ ನಗು ನಗುತ್ತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. 100 ದಿನದ ಸಂತೆ ನಗು ನಗುತ್ತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಮ್ಯಾಲೆ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಮೇಲೆ ಹೋಗಬೇಕು.
ನಮ್ಮ ಸ್ವಂತ ಮನೆಗೆ ಬರಲು ಏನು ತಂದೆ, ಬರದು ಏನು ಹಿಂದೆ. ಹೇ ಒಳಿತು ಮಾಡು ಮನುಸ, ನೀರುದು ಮೂಸ. ಒಳಿತು ಮಾಡು ಮನುಸ, ನೀರುದು ಮೂರು ದಿವಸ.
ಈಗ ಅಂಕಲ್ ಹಂಗೆ ಹಿಂಗೆ ಹೋಗ್ತಾ ಹಿಂಗೆ ಈಚೆ ಹೋಗ್ಕೊ ಹಿಂದೆ ಹೋಗಿ ಇದ್ರ.
ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ಮೆರೆಯ ಬ್ಯಾಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ನಾನು ನಾನು ಎಂದು ಮೆರೆಯ ಬ್ಯಾಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ.
ಎಲ್ಲ ಆಯ್ತೈತೆ.
ದ್ವೇಷವೆಂಬ ವಿಷವ ಕುಡಿಯಬೇಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೀಳ ಮನುಜನಾಗಿ ಬಾಳ.
ತೆಗಿದೆ.
ಹೇ ಒಳಿತು ಮಾಡು ಮನುಸ, ನೀರುದು ಮೂರು ದಿವಸ. ಒಳಿತು ಮಾಡು ಮನುಸ, ನೀರುದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಸ, ನೀರುದು ಮೂರು ದಿವಸ. ಒಳಿತು ಮಾಡು ಮನುಸ, ನೀರುದು ಮೂರು ದಿವಸ.
ಅಷ್ಟೇ ಅಷ್ಟೇ ಬಿಡಿ ಕೆರೆ. ಅವ್ರು ಹೇಳ್ಬಿಡಿ, ಅಲ್ಲಿಂದ ಬರ್ರಿ, ಹೇಳ್ಬಿಡಿ ಇಲ್ಲ ಅಂತ.
Thank you. ಯಾಕೆಂದ್ರೆ ಈ ಹಾಡಿನ ಅರ್ಥನೇ ಹಂಗಿದೆ.
ಆಯ್ತು ಆಗೋಯ್ತು.
ಇದೆಲ್ಲರೂ ಪ್ರತಿಯೊಬ್ಬ ಮನುಷ್ಯ.
ಇಲ್ಲ ಹೇಳ್ಬಿಡಿ, ಆಮೇಲೆ ನಿಂತ್ಕೊಂಡು ವೇಸ್ಟ್ ಮಾಡೋದು. ಗುರುವೇ, ವೇಸ್ಟ್ ಆಗೋದು ಬೇಡ, ಹೇಳ್ಬಿಡಿ.
ಅಷ್ಟೇ ಕ್ಯಾನ್ಸಲ್ ಮಾಡಿಸಿ.
ಬಿಡಿ, ಇಲ್ಲ ಇಷ್ಟೇ.
ಏ ಖಾಲಿ ಖಾಲಿ ಖಾಲಿ.
ಕೆಂಚ.
ಆಗ್ಬೋದು, ನಿಂತ್ಕೊಳ್ಳಿ. ಇಲ್ಲ ಇಲ್ಲ.
ಕೊಡಿ ಕೊಡಿ. ಹೇಳ್ದ ವೀರೇಶ್? ನಡಿ ನಡಿ, ಮನೆಗೆ ನಡಿ.
ಫೋಟೋ ವಿಡಿಯೋ ಏನು?
ಫೋಟೋ ಕಾಲ್ನಾ?
ಫೋಟೋ ಐತಿ. ದೂರ ದೂರ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ.
ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ರಿ.
ಏನು ಫೋಟೋ ಕೊಡು.
ಹಾಂ ಅಂಕಲ್, తీస్తున్నాను ಅಂಕಲ್. ಶಿಷ್ಯ ಹೋಗ್ಬೇಡ್ರ, ಬಾರ, ಸಾಕಷ್ಟೇ ಲೈನ್. అయిపోయారా అన్న? నువ్వు ఇంతసేపు చేస్తాడు అయిపోయి.
ಲೈನ್ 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 ಕೊಡು.
ಅಣ್ಣ, ದೂರ ದೂರ ನಿರ್ರಿ, ದೂರ ನಿರ್ರಿ, ಸ್ವಲ್ಪ ಬಿಟ್ಟು ಬರ್ರಿ. ಎಲ್ಲರಿಗೂ ಕೊಡೋಕ್ಕಾಗಲ್ಲಕ್ಕ ಅದನ್ನು. ಹಾಂ ತಗೊಳ, ಹಾಂ ಬರ್ರ, ಸಾಕು.
ಜಾಸ್ತಿ.
ಹಾಂ, ಇವ್ರಿಬ್ರಿಗೆ ಸೇರಿ ಒಂದು ಕೊಡಿ. ಹಾಂ, ಬರ ಬರ ಶಿಷ್ಯ.
ಇವ್ರಿಬ್ರು ಒಂದೇನಾ?
ಇಲ್ಲ, ಅವರಿಬ್ರು ಒಂದು ಆಗೋಯ್ತು. ಅವ್ನಿಗೆ ಕೊಡು, ಅವ್ನಿಗೆ ಆಗೋಯ್ತು.
ಇವರು
ಅವ್ನು ಬೇರೆ, ಇವ್ನಿಗೆ ಕೊಟ್ರಿ, ಅವ್ನಿಗೆ ಡಬಲ್ ಕೊಟ್ರಿ ಅಲ್ಲಿ.
ಏ ಡಬಲ,
ಅವನಿಗೆ ಕೊಟ್ರಿ.
ಏ ಡಬಲ, ಡಬಲ್ ಕೊಡ್ಬೇಡ.
ಹಾಂ, ಹೇಳ್ತಾ ಇದ್ದೀನಿ. ಬನ್ನಿ ಅಕ್ಕ, ಲೈನಲ್ಲಿ ಬನ್ನಿ ಅಕ್ಕ, ಲೈನಲ್ಲಿ ಬರ್ರಿ ಅಕ್ಕ. ನೈದೆ.
ಇನ್ನು ಐದೇ ಜನ, ಐದೇ ಜನ. ನೈ ನೈ ಐಸಾ ನೈ, ಲೈನ್ ಮೇ ಆಗೋಯ್ತು. ಐದೇ ಜನ, ಏನ ಐದೇ ಜನ, ಐದೇ ಜನ.
ಹ್ಞೂ.